ಮಾತಾ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ಚಾನಲ್ ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಅದೃಷ್ಟದಿಂದ ಬಂದಿದ್ದು ಅಹಂಕಾರ ಕೊಡುತ್ತೆ, ಬುದ್ಧಿ ಉಪಯೋಗಿಸಿ ಸಂಪಾದಿಸಿದ್ದು ಸಂತೋಷ ಕೊಡುತ್ತೆ, ಕಷ್ಟಪಟ್ಟು ಸಂಪಾದಿಸಿದ್ದು ಸಂತೃಪ್ತಿ ಕೊಡುತ್ತೆ. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ಇವತ್ತು ಋಗ್ವೇದ ಮತ್ತು ಯಜುರ್ವೇದ ಉಪಾಕರ್ಮ ಇದೆ. ಉಪಾಕರ್ಮದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಉಪಾಕರ್ಮ ಮತ್ತು ಉತ್ಸರ್ಜನ ಎಂಬ ವೇದ ವ್ರತಗಳು. ವೇದ ವ್ರತಗಳಲ್ಲಿ ಎರಡು ವಿಧ, ಉಪಾಕರ್ಮ ಮತ್ತು ಉತ್ಸರ್ಜನ ವಿಧಿಗಳು. ಉಪಾಕರ್ಮದ ಬಗ್ಗೆ ಹಲವಾರು ರೀತಿಯ ಸಂಪ್ರದಾಯಗಳು ಇವೆ. ಆದರೆ ಈಗಿನ ಕಾಲಕ್ಕೆ ಅದು ಕೇವಲ ಜನಿವಾರ ಹಾಕಿಕೊಳ್ಳುವ ಕಾರ್ಯಕ್ರಮವೆಂದು ಪ್ರತೀತಿಯಾಗಿರುವುದು ವಿಷಾದನೀಯ. ಇದು ಕೇವಲ ಒಂದು ಸಾಂಕೇತಿಕವಾದ ಸಂಪ್ರದಾಯವಾಗಿರುವುದು ಶೋಚನೀಯ. ಈಗಿನ ಕಾಲಕ್ಕೆ ಇದು ಕೇವಲ ಅಹಂ ಬ್ರಹ್ಮಾಸ್ಮಿ, ಹೆಮ್ಮೆಯಿಂದ ಹೇಳು ಬ್ರಾಹ್ಮಣನೆಂದು ಎಂಬ ಸಂಪ್ರದಾಯಕ್ಕೆ ಸೇರಿರುವಂತೆ ಕೇವಲ ಔಪಚಾರಿಕ ವಿಷಯ ಮೌಢ್ಯತೆಯಾಗಿರುವುದು ದುರ್ದೈವ ಹಾಗೂ ಖಂಡನೀಯ. ಆದರೆ ಈ ಉಪಕರ್ಮ ಮತ್ತು ಉತ್ಸರ್ಜನ ಎಂಬ ಎರಡು ವಿಧಿಗಳಿಗೂ ಮತ್ತು ಜನಿವಾರ ಹಾಕಿಕೊಳ್ಳುವ ಕ್ರಿಯೆಗೂ ಯಾವ ದ್ವಿಧವಾದ ಸಂಬಂಧವೂ ಇರುವುದಿಲ್ಲ. ಇದರ ಬಗ್ಗೆ ಪ್ರಶ್ನೋತ್ತರ ಮಾಲಿಕೆಯನ್ನು ಸಹೃದಯರಿಗೆ ಇದರಲ್ಲಿ ಅರ್ಪಿಸಬೇಕು ಅಂತ ಹೇಳಿದರೆ ಈ ಕಿರುವತ್ತಿಗೆಯನ್ನು ಪರಿಸಿಕೊಡುತ್ತಿದ್ದಾರೆ. ಇದರಿಂದ ವೇದ ವೇದಾಧ್ಯಯನದ ಪುನರುತ್ಥಾನವಾದರೆ ಸಂಪ್ರದಾಯದ ಪುನರುತ್ಥಾನವಾದಂತೆಯೇ ಎನ್ನುವುದರಲ್ಲಿ ಸಂಶಯವಿಲ್ಲ. ಉಪಕರ್ಮ ಎಂದರೇನು? ಉಪಕರ್ಮ ಅಥವಾ ಉಪಕ್ರಮ ಎಂದರೆ ಪ್ರಾರಂಭ. ಯಾವುದರ ಪ್ರಾರಂಭ? ವೇದಾಧ್ಯಯನದ ಪ್ರಾರಂಭ. ಉತ್ಸರ್ಜನ ಎಂದರೇನು? ಅದರ ಕ್ರಿಯಾ ಅರ್ಥವೇನು? ಅಧ್ಯಯನವನ್ನು ಮನನ ಮಾಡಿಕೊಳ್ಳುವುದಕ್ಕಾಗಿ ಮಾಡುವ ತಾತ್ಕಾಲಿಕ ವಿರಮಣ. ವೇದಗಳಲ್ಲಿ ಅಧ್ಯಯನದ ಆರಂಭ ಮತ್ತು ವಿರಮಣ ಯಾವಾಗ ಹೇಗೆ ಮಾಡಬೇಕು? ಆಪಸ್ತಂಭರು ಇದಕ್ಕೆ ಸೂತ್ರವನ್ನು ಹೇಳಿದ್ದಾರೆ. ಶ್ರಾವಣ್ಯಾಂ ಪೌರ್ಣಮಾಸ್ಯಾಂ ಅಧ್ಯಾಯೋ ಪ್ರಾಕೃತ್ಯ ತ್ವೇಷಾಂ ಪೌರ್ಣಮಾಸ್ಯಾಂ ರೋಹಿಣ್ಯಾಂ ವಾ ವಿರಮೇತ್. ಮೇಲಿನ ಶ್ಲೋಕದ ಅರ್ಥವೇನೆಂದರೆ, ಶ್ರಾವಣ ಮಾಸದ ಹುಣ್ಣಿಮೆಯ ದಿನದಂದು ವೇದಾಧ್ಯಯನವನ್ನು ಪ್ರಾರಂಭಿಸಿ ಪುಷ್ಯ ಮಾಸದ ಹುಣ್ಣಿಮೆಯ ದಿನದಲ್ಲಾಗಲಿ ಅಥವಾ ಪುಷ್ಯ ಮಾಸದ ರೋಹಿಣೀ ನಕ್ಷತ್ರಯುಕ್ತ ದಿನದಲ್ಲಾಗಲಿ ವಿರಮಿಸಬೇಕು. ಅರ್ಥಾತ್ ಅಧ್ಯಯನದ ಕಾಲ ಕೇವಲ ಐದು ತಿಂಗಳು. ಕೇವಲ ಐದು ತಿಂಗಳಷ್ಟೇ ಅಧ್ಯಯನವನ್ನು ಏಕೆ ಮಾಡಬೇಕು? ಇದಕ್ಕೆ ನಿರ್ದಿಷ್ಟವಾದ ಕಾರಣವೇನೆಂಬುದು ತಿಳಿದಿಲ್ಲ. ಆದರೂ ಕಲಿತಿದ್ದನ್ನು ಮನನ ಮಾಡಬೇಕೆಂದು ಮತ್ತು ಮಿಕ್ಕ ಕಾಲದಲ್ಲಿ ವೇದಾಂಗಗಳನ್ನು ಅಧ್ಯಯನ ಮಾಡುವುದಕ್ಕಾಗಿ ಅನುಕೂಲವಾಗಲಿ ಎಂದು ಸೂತ್ರಕಾರರು ಹೀಗೆ ಹೇಳಿರಬಹುದು. ಹಾಗೂ ಇಂದಿನ ಗುರುಕುಲ ಪದ್ಧತಿಯನ್ನು ಪರಿಶೀಲಿಸಿದಾಗ ನಮಗೆ ತಿಳಿಯುವ ವಿಷಯವೇನೆಂದರೆ, ಮಾಘ ಮಾಸದಿಂದೀಚೆಗೆ ಹಬ್ಬ ಹರಿದಿನಗಳಿಗೂ ಯಜ್ಞಯಾಗಾದಿಗಳು ನಡೆಯುವ ಕಾಲವಾದ್ದರಿಂದ ಪ್ರಾಧ್ಯಾಪಕರು ವ್ಯಾವಹಾರಿಕ ದ್ರವ್ಯ ಸಂಗ್ರಹಣೆ ಮತ್ತು ವಿತರಣೆಗೆ ಕಾಲಾವಕಾಶವೂ ಬೇಕಾದ್ದರಿಂದ ಈ ರೀತಿಯಾಗಿ ಕಾಲಾನುಕಾಲನು ಕಾಲಾನುಕೂಲವನ್ನು ಮಾಡಿಕೊಂಡಿರಬಹುದಾಗಿದೆ. ವೇದವ್ರತಗಳಾದ ಈ ಉಪಕರ್ಮ ಮತ್ತು ಉತ್ಸರ್ಜನಗಳಿಗೆ ಈ ಅಧಿಕಾರಿಗಳಾರು?
ವೇದಾಧ್ಯಯನವನ್ನು ಮಾಡುವವರೇ ಇದಕ್ಕೆ ಅಧಿಕಾರಿಗಳು ಹಾಗೂ ವೇದಾಧ್ಯಯನ ಮಾಡಿರುವವರಿಗೆ ಬ್ರಹ್ಮಯಜ್ಞವನ್ನು ಹೇಳಿರುವುದು. ಯಾವುದಾದರೊಂದು ಶಾಖೆಯನ್ನು ವೇದಾಂಗಗಳೊಡನೆ ಪರಿಪೂರ್ಣ ಅಧ್ಯಯನ ಮಾಡಿ ಪ್ರತಿನಿತ್ಯ ಸಂಧ್ಯೋಪಾಸನೆ, ಬ್ರಹ್ಮಯಜ್ಞ, ಅಗ್ನಿಕಾರ್ಯ, ವೇದಪಠನ ಹಾಗೂ ಅನುಷ್ಠಾನ ಮಾಡುವವರಿಗೆ ಈ ವ್ರತಗಳನ್ನು ಮಾಡಲೇಬೇಕೆಂಬ ನಿಯಮವಿಲ್ಲ. ಉಪಾಕರ್ಮ ಮತ್ತು ಉತ್ಸರ್ಜನೆಗಳ ಔಚಿತ್ಯವೇನು? ವೇದ ಸಮೂಹವನ್ನು ಪ್ರಪಂಚದ ಒಳಿತಿಗಾಗಿ ಕಂಡುಕೊಟ್ಟ ಋಷಿಗಳಿಗೂ ಅದನ್ನು ಹೇಳಿಕೊಟ್ಟ ಅಧ್ಯಾಪಕರಿಗೂ ಕೃತಜ್ಞಾಭಾವವನ್ನು ವ್ಯಕ್ತಪಡಿಸುವುದೇ ಇದರ ಮುಖ್ಯ ಉದ್ದೇಶ. ಅದಕ್ಕನುಗುಣವಾಗಿ ಆಯಾ ದೇವತೆಗಳಿಗೂ ಆಯಾ ಮಂತ್ರಗಳ ಋಷಿಗಳಿಗೂ ಹೋಮಗಳ ಮೂಲಕ ಹವಿಸ್ಸುಗಳನ್ನು ತರ್ಪಣಗಳನ್ನು ಕ್ರಮವಾಗಿ ಕೊಡಬೇಕು. ಉಪಾಕರ್ಮ ಮತ್ತು ಉತ್ಸರ್ಜನೆಗಳು ಸಂಪ್ರದಾಯವೇನು? ಉಪಾಕರ್ಮವು ಎರಡು ವಿಧ, ಕಾಂಡೋಪಕರ್ಮ ಮತ್ತು ಅಧ್ಯೋಯ ಅಧ್ಯಾಯೋಪಕರ್ಮ. ಕಾಂಡೋಪಕರ್ಮ ಗುರುಕುಲದಲ್ಲಿ ಯಜುರ್ವೇದದ ಅಧ್ಯಯನವನ್ನು ಪ್ರಾರಂಭಿಸಿದಾಗ ಇದನ್ನು ಮಾಡಬೇಕು. ಉಪಾಕರ್ಮವನ್ನು ಪ್ರತಿಯೊಂದು ಕಾಂಡದ ಆದಿಯಲ್ಲೂ ಉತ್ಸರ್ಜನವನ್ನು ಅಂತ್ಯದಲ್ಲೂ ಮಾಡಬೇಕು. ಇದನ್ನು ಯಜುರ್ವೇದದ ಏಳು ಕಾಂಡ ಸಂಹಿತೆ, ಮೂರು ಅಷ್ಟಕ ಬ್ರಾಹ್ಮಣ, ಆರು ಆರಣ್ಯಕಗಳು, ಏಕಾಗ್ನಿಕಾಂಡ ಏಕಾಗ್ನಿಕಾಂಡ ಮತ್ತು ನಾಲ್ಕು ಉಪನಿಷತ್ತುಗಳು ಇಷ್ಟು ಸೇರಿ ಮಾಡುವುದಕ್ಕೆ ಸಾರಸ್ವತ ಪಾಠವೆನ್ನುತ್ತಾರೆ. ಇವುಗಳ ಅಧ್ಯಯನ ಸಂಪೂರ್ಣವಾಗುವವರೆಗೂ ಮಾಡುವುದಕ್ಕೆ ಕಾಂಡೋಪಕರ್ಮ ಎಂಬುದಾಗಿ ಹೇಳುತ್ತಾರೆ. ಅಧ್ಯಾಯೋಪಕರ್ಮ ಇದು ಇದು ಅಧ್ಯಾಯ ಅಧ್ಯಾಯೋಪಕರ್ಮ ಇದು ಸಾಮಾನ್ಯವಾಗಿ ವೇದದ ಎಲ್ಲ ಶಾಖೆಗಳಿಗೂ ಅನ್ವಯಿಸುತ್ತದೆ. ಪ್ರತಿ ವರ್ಷವೂ ಶ್ರಾವಣ ಹುಣ್ಣಿಮೆಯಲ್ಲಿ ಉಪಕ್ರಮಿಸಿ ಪುಷ್ಯ ಹುಣ್ಣಿಮೆಯಲ್ಲಿ ಉತ್ಸರ್ಜಿಸುವುದು ಕ್ರಮ. ಈ ಕ್ರಮಗಳನ್ನು ಮಾಡುವ ಮಾಡಲಾಗದಿದ್ದರೆ ಪ್ರಾಯಶ್ಚಿತ್ತವೇನು? ಇವುಗಳು ನಿತ್ಯ ನೈಮಿತ ಕರ್ಮಗಳಾದ್ದರಿಂದ ಇವುಗಳನ್ನು ಮಾಡಲೇಬೇಕು. ಮಾಡದೇ ಇರುವುದರಿಂದ ಪ್ರತ್ಯವಾಯು ದೋಷಗಳು ಅಂಟಿಕೊಳ್ಳುತ್ತದೆ. ಆದ್ದರಿಂದ ಇದಕ್ಕೆ ಪ್ರಾಯಶ್ಚಿತ್ತವೆಂಬ ಮಾರ್ಗವಿಲ್ಲ. ಆದರೂ ಗೃಹಸೂತ್ರಗಳಲ್ಲಿ ಇದಕ್ಕೆ ಪ್ರಾಯಶ್ಚಿತ್ತ ಕರ್ಮಗಳನ್ನು ಹೇಳಿರುತ್ತಾರೆ. ಜನಿವಾರವು ಹಾಕಿಕೊಳ್ಳುವುದಕ್ಕೂ ಉಪಾಕರ್ಮೋತ್ಸರ್ಜನಕ್ಕೂ ಇದು ಏನು ಸಂಬಂಧವಿಲ್ಲ ಎಂದಿರಲಿ ಎಂದಿರಲ್ಲ. ಅದು ಹೇಗೆ? ನಾವು ಇಲ್ಲಿ ತಿಳಿದುಕೊಳ್ಳಬೇಕಾದ ವಿಷಯವೇನೆಂದರೆ, ಜನಿವಾರ ಹಾಕಿಕೊಳ್ಳುವುದು ಉಪಾಕರ್ಮೋತ್ಸರ್ಜನಗಳ ಒಂದು ಅಂಗವಲ್ಲ. ಅದು ನಾವು ಪವಿತ್ರರಾಗಿ ಶುಚಿರ್ಭೂತರಾಗಿದ್ದೇವೆ ಎಂಬುದು ಭಾವನೆಯನ್ನು ದೃಢಪಡಿಸುವ ಕೇವಲ ಸಾಂಕೇತಿಕವಾದ ಕ್ರಿಯೆ. ಜನಿವಾರ ಹಾಕಿಕೊಳ್ಳುವುದೇ ಉಪಾಕರ್ಮೋತ್ಸ್ ಅಲ್ಲ. ಹೀಗೆ ಮಾಡಿ ಕೃತಾರ್ಥರಾದೆವು ಎಂಬುದು ಇತ್ತೀಚೆಗೆ ಒಂದು ಸಾಂಪ್ರದಾಯಿಕವಾದ ಅಪಾಯಕಾರಿ ಭ್ರಾಂತಿ ಎಂಬುದರಲ್ಲಿ ತಪ್ಪೇನಿಲ್ಲ. ಪ್ರಥಮ ಪ್ರಥಮ ಉಪಾಕರ್ಮ ಎಂದರೇನು? ಇದರಲ್ಲಿ ವಿಶೇಷವಾದ ಯಾವ ಅರ್ಥವೂ ಇಲ್ಲ. ಉಪಾನ ಉಪನಯನವಾದ ಮೇಲೆ ಹೊಸದಾಗಿ ವೇದಾಧ್ಯಯನ ಪ್ರಾರಂಭ ಮಾಡುವ ಒಂದು ಕ್ರಿಯೆಯಲ್ಲಿ ಅದು ನಿರ್ವಿಘ್ನವಾಗಿ ನೆರವೇರಲಿ ಮತ್ತು ಮುಂದುವರಿಯಲಿ ಎಂಬುದು ಮಹತ್ವವುಳ್ಳದಾಗಿದೆ. ಉಪಾಕರ್ಮೋತ್ಸರ್ಜನ ಉಪಾಕರ್ಮೋತ್ಸರ್ಜನಗಳು ಪ್ರಯೋಜನವೇನು? ಇದರ ಮುಖ್ಯ ಮಹತ್ವ ಎಂದರೆ ನಾವು ಆಶಯ ಪದ್ಧತಿಯ ನಿರಂತರವಾಗಿ ಮುಂದುವರಿಯಲಿ ಎಂಬುದು. ನಾವು ಕಲಿತದ್ದನ್ನು ಮೆಲುಕು ಹಾಕುತ್ತಾ ಅರ್ಥಾತ್ ಮನನ ಮಾಡಿಕೊಳ್ಳುವುದು ಮತ್ತು ಅದರಿಂದ ಉಂಟಾದ ಜ್ಞಾನವನ್ನು ಲೋಕೋಪಯೋಗಕ್ಕಾಗಿ ಮಾಡಿಕೊಳ್ಳುವುದು. ಇದನ್ನು ಮೇಲ್ನೋಟಕ್ಕೆ ಹೀಗೆ ಕಂಡರೂ ಅದರಲ್ಲಿ ಅತಿ ಮುಖ್ಯವಾದ ಮಹತ್ತರವಾದ ಉದ್ದೇಶವೂ ಇದೆ. ಅದು ವೇದಗಳ ಯಾತ ಯಾಮತ ನಿವಾರಣಾ ಪ್ರಯೋಜನ ಎಂಬುದು. ವೇದಗಳು ಯಾತಯಾಮತ ನಿವಾರಣಾ ಪ್ರಯೋಜನ ಎಂದರೆ ಏನು? ಯಾತಯಾಮತ ಎಂದರೆ ಅಳ ಅಳಸುವುದು, ನಿಸ್ಸಾರವಾಗುವುದು ಎಂದರ್ಥ. ಇದಕ್ಕೂ ವೇದಕ್ಕೂ ಏನು ಸಂಬಂಧವೇನೆಂದರೆ, ವೇದಗಳು ಹಿಂದಿನ ಕಾಲದಿಂದಲೂ ಗುರುಮುಖೇನ ಶಿಷ್ಯನಿಗೆ ಪುಸ್ತಕಗಳ ನೆರವಿಲ್ಲದೆ ನಡೆಯುವ ಬಂದ ಆಶಯ ಪದ್ಧತಿಯ ಇದು ನಿರಂತರವಾಗಿ ನಡೆಯಬೇಕೆಂಬುದು ಇದರ ಮುಖ್ಯ ಉದ್ದೇಶ. ಅದು ಹೇಗೆಂದರೆ, ಯಾವ ವೇದಗಳಲ್ಲೇ ಆಗಲಿ ಶಾಸ್ತ್ರಗಳೇ ಆಗಲಿ ಅದಕ್ಕೆ ಅಧಿಕಾರಿ, ವಿಷಯ ಸಂಬಂಧ ಮತ್ತು ಪ್ರಯೋಜನಗಳೆಂಬ ಅನುಬಂಧ ಚತುಷ್ಟಯಗಳು ಇದ್ದೇ ಇರುತ್ತದೆ. ವೇದ ಮಂತ್ರಗಳಿಗೆ ದ್ರಷ್ಟ್ಯ ಋಷಿ ದೇವತಾ ಛಂದಸ್ಸುಗಳಿರುತ್ತವೆ. ಇವುಗಳನ್ನು ಸ್ಮರಿಸಿಕೊಂಡೇ ಮಂತ್ರಗಳನ್ನು ಹೇಳಿಕೊಳ್ಳಬೇಕೆಂದು ನಿಯಮವೂ ಇದೆ. ಹೀಗೆ ಹೇಳಿಕೊಳ್ಳದಿದ್ದರೆ ಮಂತ್ರಾರ್ಥಗಳು ಮತ್ತು ಅವುಗಳುಂಟಾಗುವ ಜ್ಞಾನವೂ ಪೂರ್ತಿಯಾಗುವುದಿಲ್ಲ ಎಂಬ ಭಾವನೆ ಯಜುರ್ವೇದ ಮಂತ್ರಗಳಿಗೆ. ಈ ಸೌಲಭ್ಯವು ಮರೆಯಾಗುತ್ತಿರುವುದು ಈ ಯಥಾ ಯಾತಯಾಮತಾ ದೋಷದಿಂದಲೇ ಎನ್ನುವುದರಲ್ಲಿ ಸಂಶಯವಿಲ್ಲ. ಆದರೂ ಕೆಲವು ಯಜುರ್ವೇದ ಮಂತ್ರಗಳಿಗೆ ಭಟ್ಟ ಭಾಸ್ಕರರು, ವಿಷ್ಣು ಸೂರ ಸೂರಿಗಳು ದ್ರಷ್ಟ ಋಷಿ ದೇವತಾ ಛಂದಸ್ಸುಗಳನ್ನು ಅವರ ಭಾಷ್ಯದಲ್ಲಿ ಅಲ್ಲಲ್ಲಿ ಸೂಚಿಸುತ್ತಾರೆ. ಉಪಾಕರ್ಮೋ ಸಜನಗಳಲ್ಲಿ ನಾವು ಈ ವಿಧಾನವನ್ನು ಕಂಡುಕೊಳ್ಳಬಹುದಾಗಿದೆ. ಆದ್ದರಿಂದ ಇವುಗಳಲ್ಲೂ ಮನುಷ್ಯನ ಸ್ಮೃತಿಯಲ್ಲಿ ಅಳಿಯದೆ ನಿಲ್ಲುವುದು ಇದೇ ಉಪಾಕರ್ಮೋಚನಗಳು ಮುಖ್ಯ ಉದ್ದೇಶ. ಬ್ರಹ್ಮಯಜ್ಞಕ್ಕೂ ಉಪಾಕರ್ಮೋರ್ಜನ ಕರ್ಮಕ್ಕೂ ಏನು ವ್ಯತ್ಯಾಸ? ಬ್ರಹ್ಮಯಜ್ಞವೂ ನಿತ್ಯ ಕರ್ಮಗಳಲ್ಲಿ ಸೇರಿರುತ್ತದೆ. ಬ್ರಹ್ಮ ಎಂದರೆ ವೇದಗಳು, ಯಜ್ಞ ಎಂದರೆ ಅಧ್ಯಯನ ಮಾಡುವುದು. ಗುರುಮುಖೇನ ಕಲಿತದ್ದನ್ನು ನಿತ್ಯ ಅಧ್ಯಯಿಸಿ ಮನದಟ್ಟು ಮಾಡಿಕೊಳ್ಳುವುದೇ ಇದರ ಉದ್ದೇಶ. ಉಪಾಕರ್ಮೋ ಸರ್ಜನ ಕರ್ಮಗಳು ನೈಮಿತಿಕ ಕರ್ಮಗಳು. ಇದಕ್ಕೆ ಮೇಲೆ ಹೇಳಿದ ಕೃತಜ್ಞತಾ ಸೂಚಿಸುವುದು ಮತ್ತು ಯಾತಯಾಮತಾ ದೋಷ ನಿವಾರಣಾ ಎಂಬ ಉದ್ದೇಶಗಳೇ ಮೂಲ ಇದಕ್ಕೆ. ಅದಕ್ಕೆ ಬಹಳ ಚೆನ್ನಾಗಿ ಒಬ್ಬರು ವಾಟ್ಸಪ್ಪಲ್ಲಿ ಕಳಿಸಿದ್ರು, ಇದನ್ನು ನಿಮಗೂ ತಿಳಿಸಿದೆ. ಉಪಕರ್ಮ ಏನಕ್ಕೆ ಮಾಡ್ಕೋಬೇಕು, ಅದರಿಂದ ಮಾಡಿದ್ರೇನು, ನಾವು ಅವತ್ತು ಸುಮ್ಮನೆ ಒಂದು ಜನಿವಾರ ಹಾಕ್ಕೊಂಬಿಡೋದೇ ಅಲ್ಲ, ಅದಕ್ಕೇನು ವಿಧಿವಿಧಾನ ಇದೆ, ಋಷಿಗಳಿಗೆ ಅದಕ್ಕೆ ಅವರಿಗೆ ಭಕ್ತಿಪೂರ್ವಕವಾಗಿ ಏನನ್ನು ಸಮರ್ಪಿಸಬೇಕು ಗುರುಗಳಿಗೆ ಅನ್ನೋದನ್ನೆಲ್ಲ ತಿಳಿಸಿದ್ದಾರೆ. ಇವತ್ತು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಹತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸೋಮವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ ವರ್ಷ ಋತು, ಶ್ರಾವಣ ಮಾಸ, ಶುಕ್ಲ ಪಕ್ಷ, ತಿಥಿ ಪೌರ್ಣಮಿ, ರಾತ್ರಿ ಹನ್ನೆರಡು ಇಪ್ಪತ್ತೊಂಬತ್ತು, ನಕ್ಷತ್ರ ಶ್ರವಣ ಬೆಳಿಗ್ಗೆ ಎಂಟು ಐವತ್ತೆರಡು. ಇವತ್ತು ಮಳೆ ಮಖ ಒಂದನೇ ಪಾದ. ರಾಹುಕಾಲ ಏಳು ನಲವತ್ತೈದರಿಂದ ಒಂಬತ್ತು ಹತ್ತೊಂಬತ್ತರ ತನಕ ಇದೆ. ಗುಳಿಕ ಕಾಲ ಮೂರು ಮೂವತ್ತ್ನಾಲ್ಕರಿಂದ ಮೂರು ಮೂವತ್ತ್ನಾಲ್ಕು, ಎರಡರಿಂದ ಮೂರು ಮೂವತ್ತ್ನಾಲ್ಕು ತನಕ ಇದೆ. ಎರಡು ಗಂಟೆಯಿಂದ ಮೂರು ಮೂವತ್ತ್ನಾಲ್ಕು ಇದೆ. ಯಮಗಂಟೆ ಕಾಲ ಹತ್ತು ಐವತ್ಮೂರರಿಂದ ಹನ್ನೆರಡು ಇಪ್ಪತ್ತೇಳರ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳು ತಿಳಿಸ್ತೀವಿ. ದೇವರವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊಂತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿರು ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.